ಇವತ್ತು ನಾನು ನಿಮಗೆ ಒಂದು ರೆಸಿಪಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಆ ರೆಸಿಪಿನ ಈಗ ಏನೇನು ಹಾಕ್ತೀನಿ ಅನ್ನೋದನ್ನು ಸ್ಟೆಪ್ ಬೈ ಸ್ಟೆಪ್ ನಾನು ನಿಮಗೆ ತೋರಿಸ್ತೀನಿ. ಇಲ್ಲಿ ಕುಕ್ಕರ್ ಇಟ್ಕೊಂಡೀನಿ. ಕುಕ್ಕರಿಗೆ ಮೂರು ಥರದ್ದು ಬೇಳೆ, ಮೂರಲ್ಲ ನಾಲ್ಕು ಥರದ್ದು ಆಗ್ತದೆ. ಕಡ್ಲೆಬೇಳೆನ ನೆನೆಸಿ ತೊಳೆದು ನೆನೆಸಿಟ್ಕೊಂಡೀನಿ. ಯಾಕಂದರೆ ಇವು ಕುಕ್ಕರಲ್ಲಿ ಗಡ ಬೇಯೋದಿಲ್ಲ, ಹಂಗಾಗಿ ಕಡ್ಲೆಬೇಳೆನ ತೊಳೆದು ನೆನೆಸಿಟ್ಟಿನಿ. ತೊಗರಿಬೇಳೆ ಒಂದು ಟೀ ಕುಡೆ ಲೋಟದಲ್ಲಿ ಅರ್ಧ ಲೋಟ, ಒಂದು ಕಾಲು ಲೋಟದಷ್ಟು ಹೆಸರು ಬೇಳೆ, ಒಂದು 2 ಟೀ ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತೀನಿ. ಹಾಗೆ ಸೊಪ್ಪು, ಇದು ಪಾಲಕ್ ದಾಲ್ ಆಗಿದ್ದರಿಂದ ನಾನು ಸ್ವಲ್ಪ ಮೆಂತ್ಯ ಸೊಪ್ಪನ್ನು ಆ್ಯಡ್ ಮಾಡ್ತೇನೆ ಇದಕ್ಕೆ. ಮೆಂತ್ಯ ಸೊಪ್ಪು ಒಂದು ಸ್ವಲ್ಪ, ಇದು ಪಾಲಕ್ ಸೊಪ್ಪು ಈಗ ಹೆಚ್ಚಿಟ್ಕೊಂಡೀನಿ ತೊಳೆದು. ಇದನ್ನೆಲ್ಲದನ್ನು ಕುಕ್ಕರಿಗೆ ಹಾಕಿಡ್ತೀನಿ. ಅರ್ಧ ಟೊಮೆಟೊ ಹಣ್ಣು ಹಾಕಿನಿ. ಹಸಿಮೆಣಸಿಕಾಯಿ ಖಾರಕ್ಕೆ ಅನುಗುಣವಾಗಿ ಹಾಕ್ತಾಯಿದ್ದೀನಿ. ನೀವು ಜಾಸ್ತಿ ಬೇಕಂದರೆ ಹಾಕ್ಬೋದು. ಸ್ವಲ್ಪ ಹಿಂಗಿಟ್ಕೊಂಡಿನಿ ಒಗ್ಗರಣೆಯಲ್ಲಿ ಹಾಕೋಕ್ಕೆ. ಒಗ್ಗರಣೆಗೆ ಜಜ್ಜಿ ಇಟ್ಕೊಂಡಿನಿ, ಒಂದು ಬೆಳ್ಳುಳ್ಳಿನ ಜಜ್ಜಿ ಇಟ್ಕೊಂಡಿನಿ, ಸ್ವಲ್ಪ ಕರಿಬೇವು, ಹಸಿ ಶುಂಠಿನ ಜಜ್ಜಿ ಇದು ಬೆಂದ ಮೇಲೆ ಅದಕ್ಕೆ ಹಾಕೋದು. ಸ್ವಲ್ಪ ಹುಣಸೆ ಹಣ್ಣನ್ನು ಇಟ್ಕೊಂಡಿನಿ, ನೆನೆಸಿಟ್ಕೊಂಡಿನಿ ಸ್ವಲ್ಪ ಹುಣಸೆ ಹಣ್ಣನ್ನು. ಈಗ ಏನು ಮಾಡೋದು ಅಂದ್ರೆ ಫಸ್ಟಿಗೆ ಬೇಳೆನ ಮಿಕ್ಸ್ ಮಾಡಿ ಕುಕ್ಕರಿಗೆ ಹಾಕಿಬಿಡೋಣ. ಕುಕ್ಕರಿಗೆ ಹಾಕಿ ಕ್ಲೀನಾಗಿ ತೊಳೆದು, ಇದನ್ನು ಆಲ್ರೆಡಿ ನಾನು ತೊಳೆದು ನೆನೆಸಿಟ್ಟಿನಿ. ಈಗ ಇವನ್ನ ತೊಳಿತೀನಿ. ತೊಳೆದು ಇದನ್ನು ಅದರಲ್ಲಿ ಹಾಕಿ ನೆಕ್ಸ್ಟ್ ಏನು ಮಾಡೋದು ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ನೋಡಿರಿ, ನಾನು ಈ ಮೂರು ಥರದ್ದು ಬೇಳೆನ ತೊಳೆದು ಹಾಕಿ ಇಟ್ಕೊಂಡಿದ್ದೀನಿ. ಇದಕ್ಕೆ ತೊಳೆದು ನೆನೆಸಿಟ್ಕೊಂಡಿರುವಂಥ ಕಡಲೆಬೇಳೆನ ಆ್ಯಡ್ ಮಾಡ್ತೀನಿ. ಪ್ರತಿದಿನ ಬೇಳೆ, ಕಾಳು, ಸೊಪ್ಪು, ತರಕಾರಿ, ಹಣ್ಣು ಹಂಪಲು ಎಲ್ಲವನ್ನು ತಿನ್ನಬೇಕು ಅಂದರೆ ಈ ರೀತಿ ಏನಾದರೂ ಜುಗಾಡು ಜುಗಾಡು ಕೆಲಸನ ಮಾಡಲೇಬೇಕು. ಈಗ ಇದಕ್ಕೆ ನೀರು ಹಾಕ್ತಿದ್ದೀನಿ. ಈಗ ಸೊಪ್ಪನ್ನು ಹಾಕ್ತೀನಿ. ಈಗ ಇದಕ್ಕೇ ಹಸಿಮೆಣಸಿನ್ಕಾಯಿ ಹಾಕ್ತೀನಿ. ಹಸಿಮೆಣಸು ಮತ್ತು ಟೊಮೆಟೊ ಹಣ್ಣನ್ನು ಹಾಕ್ತೀನಿ. ಈಗ ಇದು ಮುಳುಗುವಷ್ಟು ನೀರು ಹಾಕಿದ್ದೀನಿ ಅಷ್ಟೇ, ಜಾಸ್ತಿ ಹಾಕೋದು ಬೇಡ. ಈಗ ಇದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ತೀನಿ. ನೋಡಿ, ಈಗ ಇದಕ್ಕೆ ಉಪ್ಪು ಹಾಕ್ತಾ ಇದ್ದೀನಿ. ಈಗ ಇದನ್ನು ಲಿಡ್ ಕ್ಲೋಸ್ ಮಾಡಿ 2ರಿಂದ 3 ಸೀಟಿನ ಇದನ್ನು ಹೊಡೆಸ್ತೇನೆ. ಯಾಕಂದರೆ ಇದು ಚೆನ್ನಾಗಿ ಬೆಂದ್ಕೋಬೇಕು. ಹಾಗಾಗಿ ಇದನ್ನು 2ರಿಂದ 3 ಅಥವಾ 4 ವಿಸಲ್ ಕೂಗಿಸಿದ್ರು ಅಡ್ಡಿ ಇಲ್ಲ. ನೆಕ್ಸ್ಟ್ ಪ್ರೊಸೀಜರ್ ಏನಂತ ನೋಡೋಣ. ಈಗ ಇದನ್ನು ಕುಕ್ಕರನ್ನು ಲಿಡ್ ಕ್ಲೋಸ್ ಮಾಡಿ ಬೇಯೋದಕ್ಕಿಡ್ತೀನಿ.
ನೋಡ್ರಿ, ಒಗ್ಗರಣೆ ಏನೇನು ತೊಗೊಂಡೀನಿ ಅಂದ್ರೆ ಸ್ವಲ್ಪ ಸಾಸಿವೆ, ಜೀರಿಗೆ ಹಾಕ್ತೀನಿ, ಕಲರಿಗೆ ಅರಿಶಿನ ಪುಡಿ, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ ಹಾಕ್ತೀನಿ, ಬೆಲ್ಲ, ಹಸಿ ಶುಂಠಿ ಜಜ್ಜಿಟ್ಕೊಂಡಿನಿ ಒಗ್ಗರಣೆಗೆ ಹಾಕ್ತೀನಿ. ಅದನ್ನು ಹಸಿ ಶುಂಠಿ ಮತ್ತು ಬೆಳ್ಳುಳ್ಳಿ ಕರಿಬೇವನ್ನು ಜಜ್ಜಿಟ್ಕೊಂಡಿನಿ, ಅದು ಒಗ್ಗರಣೆಗೆ ಹಾಕ್ತೀನಿ. ಅದು ಈಗ 3 ಸಿಟಿ ಹೊಡೆದೈತಿ. ಅವಾಗ ಆರಿದ ಮೇಲೆ ಅದನ್ನು ತೆಗಿತೀನಲ್ಲ, ಅದಕ್ಕೆ ಇದನ್ನು ಹಿಂಡಿ ಬಿಡ್ತೀನಿ. ಸ್ವಲ್ಪ ಹಿಂಗಿಟ್ಕೊಂಡೆ ನೋಡಿರಿ. ಈಗ ಒಗ್ಗರಣೆಗೆ ಹಾಕ್ತೀನಿ ನಾನು. ನೋಡಿರಿ ಈಗ ಇದು ಎಷ್ಟು ಚೆನ್ನಾಗಿ ಬೆಂದೈತಿ ಅಂತ ನೋಡಿರಿ. ನೋಡಿರಿ, ಚೆನ್ನಾಗಿ ಬೆಂದಿದೆ, ಸೊಪ್ಪು ಅಂತಲೇ ಕಾಣಂಗಿಲ್ಲ, ಅಷ್ಟು ಚೆನ್ನಾಗಿ ಬೆಂದೈತಿ. ಈಗ ಇದಕ್ಕೆ ನಾ ಏನು ಹಾಕ್ತೀನಿ ಅಂದರೆ ಬೆಲ್ಲ, ಸ್ವಲ್ಪ ಅರಿಶಿನ ಪುಡಿ, ಮನೆಯಲ್ಲೇ ಮಾಡಿರುವಂಥ ಸಾಂಬಾರು ಪುಡಿ, ಸ್ವಲ್ಪ ಸ್ವಲ್ಪ ಅಚ್ಚ ಖಾರದ ಪುಡಿ. ಈಗ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ, ಯಾಕಂದರೆ ಇದು ಬೇಯೋವಾಗ ಹಾಕಿದ್ದೆ, ಅದಕ್ಕೆ ಮತ್ತೆ ನೋಡಿ ಹಾಕೋಣಕ್ಕೆ ಬರ್ತೈತಿ. ಸ್ವಲ್ಪ ಹಾಕ್ತೀನಿ ಉಪ್ಪನ್ನು. ಈಗ ಹುಣಸೆ ಹುಳಿನ ಇದಕ್ಕೆ ಹಿಂಡ್ತೀನಿ. ಈಗ ಇಷ್ಟಿದು ರೆಡಿ ಆಯಿತು. ಈಗ ಇದಕ್ಕೆ ಒಂದು ಒಗ್ಗರಣೆ ಕೊಟ್ಬಿಡೋಣ. ಓಕೆ, ಈ ಒಂದು ಪಲ್ಯಕ್ಕೆ ಒಗ್ಗರಣೆ ಹಾಕೋಣ. ಈಗ ನೋಡ್ರಿ, ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಬಳ್ಳಿ ಇಟ್ಕೊಂಡೇನಿ. ಈಗ ಸ್ವಲ್ಪ ಎಣ್ಣೆ ಹಾಕ್ಕೊತಾ ಇದ್ದೀನಿ. ಇದು ಎಣ್ಣೆ ಚೆನ್ನಾಗಿ ಕಾಯಬೇಕು. ಇದು ನೀವು ಒಂದು ಬರೀ ತುಪ್ಪದಲ್ಲಿ ಬೇಕಾದರೆ ಹಾಕೋಬೋದು. ನಾನು ಒಂದು ಅರ್ಧ ಟೀ ಸ್ಪೂನು, ಒಂದು ಅರ್ಧ ಟೀ ಸ್ಪೂನ್ ತುಪ್ಪ, 1 ಟೀ ಸ್ಪೂನು, 1.5 ಟೀ ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಯಾಕಂದರೆ ಟೇಸ್ಟ್ ತುಂಬ ಚೆನ್ನಾಗಿ ಕೊಡ್ತತಿ. ಹಾಗಾಗಿ ನಾನು ಅರ್ಧ ತುಪ್ಪ ಮತ್ತು ಎಣ್ಣೆನ ಎರಡನ್ನು ಮಿಕ್ಸ್ ಮಾಡಿ ಹಾಕ್ತೀನಿ. ಕೆಲವೊಂದಕ್ಕೆ ನಾನು ಹಾಕ್ತೀನಿ ಈಗ, ಯಾಕಂದ್ರೆ ಮನೇಲಿ ಯಾರೂ ತುಪ್ಪ ತಿನ್ನೋದಿಲ್ಲಲ್ಲ, ಈ ರೀತಿ ಹಾಕಿಬಿಟ್ರೆ ಎಲ್ಲರೂ ತಿಂದಂಗೆ ಆಗ್ತೈತಿ ಅಂತ. ನಾನೊಬ್ಬಳೇ ತಿನ್ಬೇಕಿಲ್ಲ ಅಂದ್ರೆ ತುಪ್ಪನ. ಅದಕ್ಕೆ ಈಗ ಸಾಸಿವೆ ಹಾಕ್ತಾ ಇದ್ದೀನಿ, ಜೀರಿಗೆ ಹಾಕಿದೆ. ಇದು ಸಾಸಿವೆ ಜೀರಿಗೆ ಚಟ ಚಟ ಅಂದ ತಕ್ಷಣ ಸ್ವಲ್ಪ ಇಂಗನ್ನು ಹಾಕಬೇಕು. ಇಂಗು ಅದರಲ್ಲಿ ಚೆನ್ನಾಗಿ ಫ್ರೈ ಆದ ತಕ್ಷಣ ಬೆಳ್ಳುಳ್ಳಿ, ಹಸಿ ಶುಂಠಿ ಮತ್ತು ಕರಿಬೇವನ್ನು ಒಗ್ಗರಣೆಗೆ ಹಾಕಬೇಕು. ಇದು ಚೆನ್ನಾಗಿ ಫ್ರೈ ಆಗಬೇಕು. ಅದರಲ್ಲಿ ಎಣ್ಣೆಯಲ್ಲಿ ಇದು ಚೆನ್ನಾಗಿ ಫ್ರೈ ಆದ ತಕ್ಷಣ ಇದಕ್ಕೆ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಬೇಳೆ ಸೊಪ್ಪು, ಅದನ್ನು ಹಾಕಬೇಕು. ನಾನು ಉದ್ದಿನ ಬೇಳೆನ ಯಾಕೆ ಹಾಕಿದೆ ಅಂತ ಹೇಳಿದ್ರೆ, 3 ಬೇಳೆ ಹಾಕಿರೋದು ಇದಕ್ಕೆ. ಹಂಗೆ ನೋಡಿದರೆ 2 ಟೀ ಸ್ಪೂನಷ್ಟು ಉದ್ದಿನ ಬೇಳೆ ಯಾಕೆ ಹಾಕಿದೆ ಅಂದರೆ ಸ್ವಲ್ಪ ತಿಕ್ಕಾಗಿ ಟೇಸ್ಟ್ ಚೇಂಜ್ ಬರ್ತೈತಿ ಮತ್ತು ಲೋಳೆ ಲೋಳೆ ಥರ ಬರ್ತೈತಿ ಅಂತ ಹಾಕಿದ್ದು. ಲೋಳೆ ಅಂದ್ರೆ ತೀರಾ ಅಂತ ಏನು ಲೋಳೆ ಥರ ಅಲ್ಲ, ಒಂಥರ ಅದು ಚೆನ್ನಾಗಿ ಬರ್ತೈತಿ, ಹಾಗಾಗಿ ಅದನ್ನು ಹಾಕಿದ್ದು. ಈಗ ನೋಡ್ರಿ, ಬೆಂದಿದ್ದಂತಹ ಬೇಳೆ ಸೊಪ್ಪನ್ನು ಹಾಕಿದ್ದೀನಿ. ಈಗ ಇದು ಚೆನ್ನಾಗಿ ಕುದಿಬೇಕು.
ಇದು ಚೆನ್ನಾಗಿ ಕುದಿಬೇಕು. ಈ ಟೈಮಲ್ಲಿ ಉಪ್ಪನ್ನು ನಾವು ನೋಡಿಕೊಂಡು ಹಾಕೋಬೇಕಾಕತಿ. ಸ್ವಲ್ಪ ನೀರು ಕುಕ್ಕರ್ ತೊಳೆದು ಹಾಕಬೇಕು.
ಇದೀಗ ಚೆನ್ನಾಗಿ ಕುದೀತಾ ಐತಿ. ಈ ರೀತಿ ಇದು ಕುದಿಬೇಕು. ಈಗ ಇದಕ್ಕೆ ಒಂದು ತಡ್ಕ ಹಾಕೋಣ. ತಡ್ಕ ಹಾಕಿದ್ರೇ ಇದು ಟೇಸ್ಟ್ ಆಗೋದು. ನೋಡ್ರಿ ಎಷ್ಟು ಚೆನ್ನಾಗಾಗಿದೆ ಅಂತ. ಇದಕ್ಕೊಂದು ಒಳ್ಳೆ ತಡ್ಕ ಹಾಕೋಣ ಈಗ. ಈಗ ಇದು ರೆಡಿ ಆಯಿತು. ಸಾಸಿವೆ, ಜೀರಿಗೆ ಹಾಕಿ, ಇದಕ್ಕೆ ಖಾರ ಪುಡಿ ಹಾಕಿ ಇದನ್ನು ತಡ್ಕ ಹಾಕಬೇಕು.
ಓಕೆ ನೋಡ್ರಿ, ಪಲ್ಯ ಈಗ ರೆಡಿ ಆಯಿತು. ನೀವು ಎಲ್ಲರೂ ಖಂಡಿತ ಒಂದು ಸಲ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತೀನಿ. ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಹೆಲ್ದಿ ಆದಂತಹ ಈ ರೆಸಿಪಿನ ನೀವು ಒಂದು ಸಲ ಖಂಡಿತ ಟ್ರೈ ಮಾಡಿ.